ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ಸಾರ್ವಜನಿಕರ ಜೊತೆ ನಡೆಸಿದ ಶಾಂತಿ ಸಭೆಯಲ್ಲಿ ಡಿವೈಎಸ್ಪಿ ಲೋಕೇಶ್ ಅವರು ಸಾರ್ವಜನಿಕರು ಹಬ್ಬಗಳ ಸಂದರ್ಭದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಮೂಲಕ ಹಬ್ಬವನ್ನು ಆಚರಿಸಬೇಕು ಎಂದರು. ಸಾರ್ವಜನಿಕರು ಸುಳ್ಳು ವದಂತಿಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ ಹಾಗೂ ಎರಡು ಕೋಮುಗಳ ಮಧ್ಯೆ ದ್ವೇಷ ಭಾವನೆಯನ್ನು ಬಿತ್ತುವ ಕೆಲಸ ಮಾಡಬೇಡಿ ಎಂದು ವಿನಂತಿ ಮಾಡಿಕೊಂಡರು. ಇಲಾಖೆ ಸಾಮಾಜಿಕ ಜಾಲತಾಣಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟಿದೆ. ಈ ಇಲಾಖೆ ಯಾವತ್ತೂ ನಿಮ್ಮ ರಕ್ಷಣೆಗೆ ಇರುತ್ತದೆ ಎಂದರು. ವರದಿ ಹರೀಶ್ ಹಿರೇಮಠ್, ರಟ್ಟೆಹಳ್ಳಿ, ವಿವಾ ನ್ಯೂಸ್.
ಶಾಂತಿ ಸಭೆ ಬಹಳ ಅವಶ್ಯಕ ಆಗಿದೆ. ಯಾಕಂತ ಹೇಳಿದ್ರೆ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಬರ್ತಾ ಇರೋದ್ರಿಂದ ಈ ಒಂದು ಶಾಂತಿ ಸಭೆ ಬಹಳ ಅವಶ್ಯಕತೆ ಆಗಿದೆ. ಇಲ್ಲೆಲ್ಲ ನೆರವೇರಿದರ ಹತ್ರ ನಾನೊಂದು ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಹಬ್ಬ ಅಂತಂದ್ರೆ ಖುಷಿ ವಿಚಾರ ಆಗ್ಬೇಕು, ಅದನ್ನ ವಿಜೃಂಭಣೆಯಿಂದನೇ ಮಾಡೋಣ. ಅದೇನು ಸಪ್ಪೆ ಆಗಿ ಹೋಗೋದು, ದೇವರಾಜ್ ಅವ್ರು ಕೇಳ್ದಂಗೆ I understand, but ಈ ಸಾರಿ ನಮ್ಗೆ ಗೈಡ್ಲೈನ್ಸ್ ಇರೋದ್ರಿಂದ ಡಿಜೆ ಸುಪ್ರೀಂ ಕೋರ್ಟ್ ಅವರೇನೆ ಆ ರೆಸ್ಟ್ರಿಕ್ಷನ್ ಹಾಕಿರೋದಕ್ಕೋಸ್ಕರ ನಾವು ಅದನ್ನ ಅಲೋ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದೇ ಈಗ ಪ್ರೆಸೆಂಟ್ ನಮ್ದು ಡಿಸಿಷನ್ ಆಗಿರುತ್ತೆ. ಹಾಗೆ ಧ್ವನಿವರ್ಧಕಗಳಿಗಾಗಿರ್ಲಿ, ಗಣೇಶ ಪ್ರತಿಷ್ಠಾಪನೆಗಾಗಿರ್ಲಿ, ಸಿಂಗಲ್ ವಿಂಡೋ ಒಂದು ಏಕಗವಾಕ್ಷಿ ತಂಡ ನಾವು ಒಂದು ಮಾಡ್ತೀವಿ. ಅಲ್ಲಿಂದ ಪರ್ಮಿಷನ್ ತಗೊಳ್ಳೋದು ಬಹಳ ಅವಶ್ಯಕ ಆಗಿದೆ. ಹಾಗೆ ನೀವು ಎಲ್ಲೆಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀರಿ, I request, ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಏನ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ನೀವು ಯಾವ್ದು ಸಂಘದಿಂದ ಯಾರು ಪ್ರತಿಷ್ಠಾಪನೆ ಮಾಡ್ತಾ ಇರ್ತೀರೋ ಅಲ್ಲಿರೋ ಒಂದಿಷ್ಟು ಜನ ಮುಖಂಡದ ನಂಬರ್ಗಳನ್ನು ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕೊಟ್ರೆ ಅಲ್ಲಿ ಯಾವುದೇ ಸಮಸ್ಯೆ ಆಗ್ಲಿ ಕೋಆರ್ಡಿನೇಷನ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಅವರು ಎಲ್ಲಾ ಕಡೆ ರೊಟೇಷನ್ ಮಾಡ್ತಾ ಇರ್ತಾರೆ, ಅವ್ರದ್ದು ಪೆಟ್ರೋಲಿಂಗ್ ಇದ್ದೇ ಇರುತ್ತೆ, ನಾವು ಕೂಡ ಇಲ್ಲೇ ಇರ್ತೀವಿ. ಯಾವುದೇ ಲಾ ಅಂಡ್ ಆರ್ಡರ್ ಇಶ್ಯೂ ಆಗದಂಗೆ ನಾವೆಲ್ಲ ಕಾಪಾಡ್ಕೊಂಡು ಬಹಳ ಸಂತೋಷದಿಂದ ಹಬ್ಬ ಮಾಡೋಣ.